Hi guys, welcome to my channel. ಇವತ್ತು ನಾನು ನನ್ನ ಆನ್ಲೈನ್ ಕ್ಲಾಸಲ್ಲಿ ಸ್ಟೂಡೆಂಟ್ ಮಾಡಿರುವಂತಹ ವರ್ಕ್ ತೋರಿಸ್ತಿದ್ದೇನೆ ನೋಡಿ. ಇದು ಲೋಟಸ್ ಡಿಸೈನ್ ಮಾಡಿದ್ದೇವೆ. ಇದರಲ್ಲಿ ಬೇರೆ ಸ್ಟೂಡೆಂಟ್ಸ್ ಕೂಡ ವರ್ಕ್ ಮಾಡಿದ್ದಾರೆ ನೋಡಿ. ಇದೊಂದು ಲೋಟಸ್ ಡಿಸೈನ್ ಒಬ್ಬರು ಮಾಡಿರೋದು ನೋಡಿ. ಇದೊಂದು ಲೋಟಸ್ ಡಿಸೈನ್ ನೋಡ್ಬೋದು, ಇನ್ನೊಂದು ಲೋಟಸ್ ಡಿಸೈನ್. ಸೊ ಇದು ನೋಡಿ, ಇದು ಫಸ್ಟ್ ಡೇಯಲ್ಲಿ ಚೈನ್ ಸ್ಟಿಚ್ ಮಾಡಿರುವಂಥ students work ನೋಡಿ. ಡೇಟ್ ನೋಡ್ಬೋದು, June 17, 2024 ಇವತ್ತು. ಸೊ ಬೇರೆ ನೋಡಿ ಇಲ್ಲಿ ಲೋಟಸ್ ಡಿಸೈನ್ ಎಲ್ಲ. ಇದೊಂದು ಲೋಟಸ್ ಡಿಸೈನ್ ನೋಡಿ. ಇವತ್ತಿನ class lotus design, but student ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬ ಖುಷಿ ಆಯ್ತು ನಂಗೆ ನೋಡಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ನೋಡಿ, ಇದೊಂದು ಸ್ಟೂಡೆಂಟ್ ಲೀಫ್ ಡಿಸೈನ್ ಮಾಡಿದ್ದಾರೆ. ಜಸ್ಟ್ ಒಂದು ನಾಲ್ಕು ದಿನದ ಕ್ಲಾಸಲ್ಲಿ ಲೀಫ್ ಡಿಸೈನ್ ಕಲಿತು ಮಾಡಿದ್ದಾರೆ ನೋಡಿ. ಇದು ಫಸ್ಟ್ ಡೇಯಲ್ಲಿ ಚೈನ್ ಸ್ಟಿಚ್ ಮಾಡಿರೋದು ನೋಡಿ. ಇದು ಚಮ್ಕಿ ಸ್ಟಿಚಸ್ ಮಾಡಿರೋದು. ಇದು ಸ್ಟೂಡೆಂಟ್ಸ್ ಮಾಡಿ ನನಗೆ ರಿಟರ್ನ್ ಕಳಿಸ್ತಾರೆ ವಿಡಿಯೋ ಅಥವಾ ಫೋಟೋ, ಅವರು ಎಷ್ಟು ಪ್ರಾಕ್ಟೀಸ್ ಮಾಡಿದ್ದಾರೆ ಅಂತ. ಇದೊಂದು ಡಿಸೈನ್ ನೋಡಿ. ಇದು ನೋಡಿ, ಇದು ಫಸ್ಟ್ ಡೇ ಅವರು ಪ್ರಾಕ್ಟೀಸ್ ಮಾಡಿರೋದು ಚೈನ್ ಸ್ಟಿಚ್ ನೋಡಿ. ಈ ಟೈಪ್ ನಾವು ಏನು ಮಾಡ್ತೇವೆ ಅಂದರೆ, ನಾನು ಈ ಟೈಪ್ ಇದು ಫಸ್ಟ್ ಅವರಿಗೆ ಪಿಕ್ ಕಳಿಸ್ತೇನೆ, ಆಮೇಲೆ ನಾನು ಇದರದ್ದು ಡಿಸೈನ್ ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ. ಸೇಮ್ ಟೈಪ್ ನಾನು ಮಾಡಿದಾಗೇ ಸ್ಟೂಡೆಂಟ್ಸ್ ಕೂಡ ಮಾಡಿ ಕಳಿಸ್ತಾರೆ, ಅಷ್ಟು ನೀಟ್ ಇರುತ್ತೆ ಫಿನಿಶಿಂಗ್. ನಮ್ಮ ಆನ್ಲೈನ್ ಕ್ಲಾಸಿಗೆ ನೀವು ಜಾಯಿನ್ ಆಗೋದಾದರೆ ನಿಮಗೆ ಆದಷ್ಟು ನಾವು ಜಾಸ್ತಿ ಬ್ಲೌಸ್ ವರ್ಕೇ ಕಲಿಸ್ತೇವೆ, ಯಾಕಂದರೆ ನಿಮಗೆ ಯೂಸ್ ಆಗುತ್ತೆ ಬ್ಲೌಸ್ ವರ್ಕ್ ನೀವು ಕಲಿತ್ರೆ. ಬೇರೆ ಬೇರೆ ಸ್ಟಿಚಸ್ಸಿಗಿಂತ ಬ್ಲೌಸ್ ವರ್ಕ್ ಕಲಿತ್ರೆ ತುಂಬ ಯೂಸ್ ಆಗುತ್ತೆ. ಅದಕ್ಕೆ ನಾವು ಯಾವುದು ಬೇಕೋ ಅದನ್ನೇ ತುಂಬ ಜಾಸ್ತಿ ಕಲಿಸಿ ಕೊಡ್ತೇವೆ ಆನ್ಲೈನ್ ಕ್ಲಾಸಿಗೆ. ಬೇಕಾದವರು ಜಾಯಿನ್ ಆಗ್ಬೋದು. ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೇನೆ, ಕಾಲ್ ಮಾಡ್ಬೋದು ನೀವು. ನೋಡಿ, ಇದೊಂದು ಸ್ಟೂಡೆಂಟ್ಸ್ ಅಷ್ಟು ಫಿನಿಶಿಂಗ್ ಇಲ್ಲ, ಬಟ್ ಅವರು ಟ್ರೈ ಮಾಡಿದ್ದಾರೆ. ಇದು ನೋಡಿ, ಇದು ಸ್ಟಾರ್ಟಿಂಗ್ ಅವ್ರು ಜಸ್ಟ್ ಮಾಡಿದ್ದು. ಇದು ಏನು ಜರ್ದೋಸಿದು ಲೀಫ್ ಇದೆಯಲ್ಲ ಅದು ನೋಡಿ ಎಷ್ಟು ಚೆನ್ನಾಗಿದೆ. ಬೇಸಿಕ್ ಬಿಗಿನರ್ಸ್ ಮಾಡಿರೋದಂತ ಯಾರೂ ಹೇಳಲ್ಲ, ಅಷ್ಟು ನೀಟಾಗಿದೆ. ಇದು ನೋಡಿ, ಇದೊಂದು ಡಿಸೈನ್ ಲೋಟಸ್ ಮಾಡಿರೋದು. ಇದನ್ನು ನಾನು ವಿಡಿಯೋ ಮಾಡಿ ಕಳಿಸಿದ್ದೇನೆ ಸ್ಟೂಡೆಂಟ್ಸಿಗೆ. ಸೊ ಅವರು ನನಗೆ ಲೋಟಸ್ ಡಿಸೈನ್ ಮಾಡಿ ತೋರಿಸ್ತಾರೆ ನೋಡಿ, ನಾನು ಮಾಡಿರುವಂತಹ ಲೋಟಸ್ ಡಿಸೈನ್. ಸೊ ಇದೊಂದು ನೋಡಿ, ಇದೊಂದು ಸ್ಟೂಡೆಂಟ್ ಮಾಡಿದ್ದಾರೆ ಕ್ಲಾಸಲ್ಲಿ ವರ್ಕ್. ಇದು ನೋಡಿ, ಇದು ವಾಟರ್ ಫೀಲಿಂಗ್ ಸ್ಟಿಚ್ ಅಂತ ಹೇಳ್ತೇವೆ. ಇದು ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ಇದೊಂದು ಪಿಕಾಟ್ ಡಿಸೈನ್ ಮಾಡಿದ್ದಾರೆ, ಸೇಮ್ ಅವರೇ ಇನ್ನೊಂದು ಡಿಸೈನು ಮಾಡಿದ್ದಾರೆ ನೋಡಿ. ಇದೊಂದು ಡಿಸೈನ್ ಮಾಡಿದ್ದಾರೆ ನೋಡಿ. ಇದು ನಾವು ಕ್ಲಾಸಲ್ಲಿ ಹೇಳಿಕೊಡುವಂಥ ಸ್ಟಿಚಸ್, ನಾವು ಹೇಳಿಕೊಡುವ ವಿಡಿಯೋದಲ್ಲಿ ನಾವು ಹಾಗೆ ಮಾಡಿ ತೋರಿಸ್ತೇವೆ. ಈ ಡಿಸೈನ್ ನಾನು ಮಾಡಿ ತೋರಿಸ್ತೇನೆ, ಇಲ್ಲದಿದ್ದರೆ ಅವರಿಗೊಂದು ಎಕ್ಸಾಮ್ ಟೈಪ್ ಕೊಡ್ತೇನೆ, ಈ ಟೈಪ್ ನೀವು ವರ್ಕ್ ಮಾಡಬೇಕು ಅಂತ ಹೇಳಿದರೆ ಒಂದು ವಾರ ಆದಮೇಲೆ. ಸೊ ಈ ಟೈಪಲ್ಲಿ ಅವರು students work ಮಾಡಿ ಕೊಡ್ತಾರೆ. ಸೊ ಇದು ನೋಡಿ, ಇದು ತುಂಬ ಚೆನ್ನಾಗಿದೆ, ಒಂಥರ ಪಿಕಾಕ್ ಇದ್ದು ಗರಿ ಟೈಪ್ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ ವರ್ಕ್ ಮಾಡಿದ್ದಾರೆ ಅವರು. ಎಕ್ಸಾಮ್ ಟೈಪ್ ಕೊಟ್ಟದ್ದು ನಾನು ಜಸ್ಟ್ 15 ಡೇಸ್ ಆದಮೇಲೆ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ವರ್ಕ್. ನಾನು ಎಕ್ಸಾಮ್ ಅಂದರೆ ಈ ಟೈಪ್ ಇದು ಫೋಟೋ ಕಳಿಸಿದ್ದೇನೆ ಅವರಿಗೆ, ಈ ಟೈಪಲ್ಲಿ ಮಾಡಿ ಅಂತ. ಒಂದು 10 ಜನ ಈ ಟೈಪಲ್ಲಿ ನನಗೆ ಮಾಡಿ ಕಳಿಸಿದ್ದಾರೆ ಸೇಮ್ ಡಿಸೈನ್ ನೋಡಿ. ನೋಡ್ಬೋದು ಡಿಸೈನ್ಸ್ ಎಲ್ಲ.
ನೋಡಿ, ಇದೊಂದು ಡಿಸೈನ್. ಸೊ ಇದೊಂದು ಡಿಸೈನ್. ಇದೆಲ್ಲ ನೋಡಿ, ಸ್ಟೂಡೆಂಟ್ ನೇಮ್ ಇದೆ ಇಲ್ಲಿ. ಇದು ನೋಡಿ, ಕೆಲವರು ನೀಟ್ ಮಾಡ್ತಾರೆ, ಕೆಲವರು ಸ್ವಲ್ಪ ಅಷ್ಟೇನು ಪರ್ಫೆಕ್ಟ್ ಬರಲ್ಲ, ಬಟ್ ಅವ್ರು ಟ್ರೈ ಮಾಡ್ತಿದ್ದಾರೆ. ಸೊ ಅದು ಖುಷಿ. ನೋಡಿ, ಇದೊಂದು ಕಸ್ಟಮರ್ ಅಂದರೆ ಸ್ಟೂಡೆಂಟ್ ಡಿಸೈನ್ ಮಾಡಿ ಕಳಿಸಿದ್ದಾರೆ ಅವರ ಓನ್ ಡಿಸೈನ್. ನೋಡಿ, ಇದೆಲ್ಲ ಡಿಸೈನ್ಸ್ ನೋಡಿ, ಇದೆಲ್ಲ ಸ್ಟೂಡೆಂಟ್ಸ್ ಮಾಡಿರುವಂತಹ ವರ್ಕ್ ನೋಡಿ. ಇದು ಜಸ್ಟ್ 3 ಡೇಸಲ್ಲಿ ಅವರು ಕಲಿತು ನನಗೆ ಕಳಿಸಿರುವಂತಹ ಫೋಟೋಸ್ ನೋಡಿ. ಇದೆಲ್ಲ ಡಿಸೈನ್ ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ನೀಟಾಗಿ ಬಂದಿದೆ ನೋಡಿ. ಇದೊಂದು ಡಿಸೈನ್ ಮಾಡಿದ್ದಾರೆ. ಸೊ ಈಗ ನೋಡಿ, ನಾನು ಪಿಕಾಕ್ ಡಿಸೈನ್ ತೋರಿಸಿದ್ದೇನೆ, ಸ್ಟೂಡೆಂಟ್ಸ್ ಮಾಡಿರುವಂತಹ ಪಿಕಾಕ್ ಡಿಸೈನ್ ತುಂಬ ಚೆನ್ನಾಗಿದೆ. ನಾನು ಹೇಗೆ ಮಾಡೋದು, ಆರಿ ವರ್ಕಲ್ಲಿ ನಿಮಗೆ ಡಿಸೈನ್ ಬರದಿದ್ರು ಹೇಗೆ ನಾವು ಆರಿ ವರ್ಕಲ್ಲಿ ಡಿಸೈನ್ ಮಾಡಿ ವರ್ಕ್ ಮಾಡ್ಬೋದು ನೋಡಿ, ಎಷ್ಟು ನೀಟಾಗಿದೆ. ಫಿಲ್ಲಿಂಗ್ ಸ್ಟಿಚಸ್ ಎಲ್ಲ ತುಂಬ ನೀಟಾಗಿದೆ. ಸೊ ನೀವು ಕೂಡ ಮಾಡ್ಬೋದು ಕ್ಲಾಸಿಗೆ ಜಾಯ್ನ್ ಆಗಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ನಾನು ಕೆಳಗೆ ನಂಬರ್ ಕೊಟ್ಟಿರ್ತೇನೆ, ಅದಕ್ಕೆ ಜಾಯ್ನ್ ಆಗ್ಬೋದು, ಕಾಲ್ ಮಾಡಿ. ನೋಡಿ, ಇದೊಂದು ಪಿಕಾಕ್ ಡಿಸೈನ್. ಅಂದರೆ ನನಗೆ ಮಿಕ್ಸ್ ಫೋಟೋಸ್ ಇರುತ್ತೆ, ಯಾಕಂದರೆ ನನ್ನ ಹತ್ರ 4 ಬ್ಯಾಚ್ ಸ್ಟೂಡೆಂಟ್ ಇದ್ದಾರೆ. ಸೊ ಅವರು ಫೋಟೋಸ್ ಕಳಿಸುವಾಗ ಮಿಕ್ಸ್ ಆಗುತ್ತೆ ನೋಡಿ. ಇದೆಲ್ಲ ನೋಡಿ ಈ ಟೈಪಲ್ಲಿ. ಸೊ ನೋಡಿ, ಇದೆಲ್ಲ ಡಿಸೈನ್ಸ್ ನೋಡಿ. ಮಿಡ್ಲ್ ಮಿಡ್ಲ್ ನನ್ನ ವರ್ಕ್ ಇದು ಕೂಡ ಬರುತ್ತೆ ಅದರಲ್ಲಿ. ಜಸ್ಟ್ 4 ಡೇಸಲ್ಲಿ ಮಾಡಿರುವಂತಹ ವರ್ಕ್ ನೋಡಿ. ಇದು ನೋಡಿ, ಇದು ಸ್ಟೂಡೆಂಟ್ ಮಾಡಿರುವಂತಹ ಪಿಕಾಕ್ ನೋಡಿ. ಇದು ಕೂಡ ನೋಡಿ, ಇದು ಸ್ಟೂಡೆಂಟ್ ಮಾಡಿರುವಂತಹ ಡಿಸೈನ್. ಇದೊಂದು ನೋಡಿ, ನೋಡಿ ಇದೊಂದು ನೋಡಿ ಡಿಸೈನ್. ಇದು ನೋಡಿ, ಇದೊಂದು ಡಿಸೈನ್ ನೋಡಿ, ಪಿಕಾಕ್ ಡಿಸೈನ್, ಸ್ಟೂಡೆಂಟ್ ಮಾಡಿರುವಂತಹ ವರ್ಕ್. ಓಕೆ, ನಿಮಗೆ ಇಷ್ಟ ಆಯಿತು ಅಂದರೆ ಸೊ ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೇನೆ, ಜಾಯ್ನ್ ಆಗ್ಬೋದು ನಿಮ್ಗೆ ಯಾರಿಗೆಲ್ಲ ಬೇಕು. ನೋಡಿ, ಇಲ್ಲಿ ಸ್ಟೂಡೆಂಟ್ ನೇಮ್ ಕೂಡ ಬರುತ್ತೆ, ಪ್ರಮಿತಾ ಅಂತ ಅವರು ಮಾಡಿರುವಂತಹ ಡಿಸೈನ್ಸ್. ಸೊ ಬೇಕಾದ್ರೆ ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೇನೆ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಆರಿ ವರ್ಕ್ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗ್ಬೋದು. ಇಷ್ಟೆಲ್ಲ ವರ್ಕ್ ಮಾಡಿರೋದು ಜಸ್ಟ್ 15 ಡೇಸಲ್ಲಿ ಅಷ್ಟೇ, ತುಂಬ 1 ಮಂತ್ ಏನಾಗಿಲ್ಲ, 15 ಡೇಸಲ್ಲಿ ಇಷ್ಟು ವರ್ಕ್ ಮಾಡ್ಬೋದು ನಿಮಗೆ. Okay, thank you, bye.